ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನ ರೈತರು ಹೊಂದಲು ಇ-ಪೌತಿ ಖಾತೆ ಆಂದೋಲನ ಸಹಕಾರಿಯಾಗಿದೆ ಎಂದ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಹೇಳಿಕೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲೆಯಲ್ಲಿನ ಈ ಖಾತೆ ಆಂದೋಲನಕ್ಕೆ ಚಾಲನೆ ನೀಡಿದ ರಾಜಣ್ಣನವರು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಶನಿವಾರದಂದು ಜನಸ್ಪಂದನ ನಡೆಸುವಂತೆ ಸೂಚನೆ. ತಾಲೂಕಿನ ಹಿರೇಸಾವೆ ಸಮೀಪವಿರುವ ಚಿಕ್ಕೋನಹಳ್ಳಿ ಗೇಟ್ ಬಳಿಯ ಸದ್ಗುರು ಸಾಯಿ ಮಂದಿರದಲ್ಲಿ ಜುಲೈ ಹತ್ತರಂದು ಗುರುಪೂರ್ಣಿಮೆ ಕಾರ್ಯಕ್ರಮ. ಸಾಯಿಬಾಬಾರಿಗೆ ವಿಶೇಷ ಪೂಜೆ, ಅಲಂಕಾರ, ಸಹಸ್ರಾರು ಭಕ್ತರಿಗೆ ಅನ್ನಸಂತರ್ಪಣೆ ಆಯೋಜನೆ ಎಂದ ಆಶ್ರಮದ ಮುಖ್ಯಸ್ಥರಾದ ಗುರುಮೂರ್ತಿ ಗುರೂಜಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶಾಂತಮ್ಮ ಲಕ್ಷ್ಮಣೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸ್ವಚ್ಛತೆ, ಕುಡಿಯುವ ನೀರಿಗೆ ಆದ್ಯತೆ ಎಂದ ಅಧ್ಯಕ್ಷರು. ವಾರ್ತೆಗಳ ವಿವರ. ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನ ರೈತರ ಹೆಸರಿಗೆ ವರ್ಗಾವಣೆ ಮಾಡಿಸಿಕೊಡಲು ಇ-ಪೌತಿ ಖಾತೆ ಆಂದೋಲನ ಸಹಕಾರಿಯಾಗಲಿದೆ ಎಂದು ಸಹಕಾರಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ಇ-ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಎರಡು ಮೂರು ತಲೆಮಾರುಗಳಿಂದ ಮುತ್ತಾತ, ತಾತ, ತಂದೆಯ ಹೆಸರಿನಲ್ಲಿರುವ ಭೂಮಿಯ ಹಕ್ಕು ಮಕ್ಕಳಿಗೆ ಕಾನೂನಾತ್ಮಕವಾಗಿ ವರ್ಗಾವಣೆಯಾಗಿಲ್ಲ. ಇದರಿಂದಾಗಿ ಸರ್ಕಾರದ ಯಾವುದೇ ಸವಲತ್ತು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಕಡೆ ಪಕ್ಷ ಜಮೀನಿನ ಅಭಿವೃದ್ಧಿಗೆ ಬ್ಯಾಂಕ್ಗಳಿಂದಲೂ ಸಾಲ ಸಿಗುತ್ತಿಲ್ಲ. ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ. ಜಮೀನಿನ ಅನುಭವದಲ್ಲಿ ಇದ್ದರೂ ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನು ಪಡೆಯಲು ಸಾಕಷ್ಟು ಜನರಿಗೆ ಸಾಧ್ಯವಾಗಿಲ್ಲ. ಹಿರಿಯರ ಮರಣಪತ್ರ ಇಲ್ಲದೆ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಪೂರ್ವಿಕರ ಮರಣ ಪ್ರಮಾಣ ಪತ್ರ ಪಡೆಯಲು ಅನುಕೂಲವಾಗುವಂತೆ ಕಾನೂನಾತ್ಮಕ ನೆರವನ್ನು ಉಚಿತವಾಗಿ ನೀಡಲಾಗುವುದೆಂದರು. ಹಾಸನ ಜಿಲ್ಲೆ ದರಖಾಸ್ತು ಪೋಡಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಜಿಲ್ಲಾಧಿಕಾರಿಯವರಿಂದ ಹಿಡಿದು ಕಂದಾಯ ಇಲಾಖೆಯ ಹಿರಿಯ ನೌಕರರವರೆಗೂ ಎಲ್ಲರೂ ಶ್ರಮಿಸಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಶ್ಲಾಘಿಸಿದರು. ಜಿಲ್ಲೆಯಲ್ಲಿ ಇಪ್ಪತ್ತು ಲಕ್ಷ ಸರ್ವೆ ನಂಬರ್ಗಳು ಪೌತಿ ಖಾತೆಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಎರಡು ಲಕ್ಷದ ಎಪ್ಪತ್ತೆಂಟು ಸಾವಿರ ಇ-ಪೌತಿ ಖಾತೆಗಳು ಬಾಕಿ ಉಳಿದಿದ್ದು, ಕಂದಾಯ ಇಲಾಖೆಯ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಪೂರ್ಣಗೊಳಿಸಲಾಗುವುದೆಂದು ತಿಳಿಸಿದರು.
ಸರ್ಕಾರವು ಆಡಳಿತವನ್ನು ಸಾಮಾನ್ಯ ಜನರ ಮನೆ ಬಾಗಿಲಿಗೆ ಕೊಂಡೊಯ್ಯಲು ಬಯಸುತ್ತದೆ. ಆದರೆ ಮೊದಲನೇ ಶನಿವಾರ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಅಧಿಕಾರಿಗಳನ್ನು ಒಳಗೊಂಡಂತೆ ಜನಸ್ಪಂದನವನ್ನ ಮತ್ತು ಮೂರನೇ ಶನಿವಾರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳನ್ನೊಳಗೊಂಡಂತೆ ಜಿಲ್ಲಾ ಮಟ್ಟದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲು ಸರ್ಕಾರ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದು, ಇದರಿಂದ ಸಾರ್ವಜನಿಕರು ಕಚೇರಿಗೆ ಅಲೆದಾಡುವುದು ತಪ್ಪಿದಂತಾಗುತ್ತದೆ ಹಾಗೂ ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಬಗೆಹರಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕರಾದ ಸಿಎನ್ ಬಾಲಕೃಷ್ಣ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಪುರಸಭಾಧ್ಯಕ್ಷರು ಸಿಎನ್ ಮೋಹನ್, ಉಪವಿಭಾಗಾಧಿಕಾರಿಗಳು ಹಾಗೂ ತಹಶೀಲ್ದಾರ್ಗಳು, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಮೊದಲನೇ ಸ್ಥಾನ ಗಳಿಸಲಿಕ್ಕೆ ಶ್ರಮ ವಹಿಸಿರ್ತಕ್ಕಂಥ ಕಂದಾಯ ಇಲಾಖೆಯ ಜಿಲ್ಲಾಧಿಕಾರಿಯಿಂದ ಹಿಡಿದು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡತಕ್ಕಂಥ ಕಂದಾಯ ಇಲಾಖೆ ಕಿರಿಯ ಗ್ರಾಮ ಸಹಾಯಕರವರೆಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ನಮ್ಮ ರಾಜ್ಯದಲ್ಲಿ ಪ್ರಥಮ ಸ್ಥಾನಕ್ಕೆ ಹಾಸನ ಈ ಒಂದು ಪೋಡಿ ಆಂದೋಲನದಲ್ಲಿ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ದೊಡ್ಡ ಸಾಧನೆ ಅಂತೇಳಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ನಾನು ಹಿಂದೆ ಇದ್ದಂಥ ಡಿ ಸಿ ಅವರು, ರೆವಿನ್ಯೂ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಗ್ರಾಮ ಸಹಾಯಕನವರೆಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೆ ಎಲ್ಲ ಎಲ್ಲ ಪ್ರತಿಯೊಬ್ಬರು ಕೂಡ ಈಗ ಹೆಸರು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿ ಆಗೋಗ್ತದೆ, ಅದಕ್ಕೋಸ್ಕರ ಯಾರ ಹೆಸರು ನಮೂದು ಮಾಡ್ಲಿಕ್ಕೆ ಹೋಗೋದಿಲ್ಲ ನಾನು.
ತಹಶೀಲ್ದಾರ್ಸು ಸರ್ವೆ
ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅವರೇ ಹಿರಿಯ ಅಧಿಕಾರಿಗಳು ಹೆಡ್, ಮತ್ತು ಬಾಟಮಲ್ಲಿ ಕೆಲಸ ಮಾಡೋರು ಅಂತ ಗ್ರಾಮ ಸಹಾಯಕರು. ಗ್ರಾಮ ಸಹಾಯಕರು ಅಂತ ಹೇಳಿದ್ರೆ ಬಹಳಷ್ಟು ಜನಕ್ಕೆ ಉದಾಸೀನ ಮಾಡ್ತಾರೆ. ಅವ್ರಿಗೆ ಗೊತ್ತಿರುವಷ್ಟು ಆ ಗ್ರಾಮದ ಮಾಹಿತಿ ಯಾವ ತಹಶೀಲ್ದಾರ್ಗೂ ಗೊತ್ತಿಲ್ಲ, ಯಾವ ಡಿ ಸಿ ಅವ್ರಿಗೂ ಗೊತ್ತಿಲ್ಲ, ಎ ಸಿ ಅವ್ರಿಗೂ ಗೊತ್ತಿರೋದಿಲ್ಲ. ಅದರಿಂದ ಅವರ ಸೇವೆನೂ ಕೂಡ ನಾವು ಶ್ಲಾಘನೆ ಮಾಡ್ತಕ್ಕಂಥದ್ದು ಉತ್ತಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹತ್ತು ಸಾವಿರ ಪೋಡಿ ಬ್ಲಾಕ್ಗಳನ್ನು ಈಗಾಗಲೇ ಮುಕ್ತಾಯಗೊಳಿಸಿದ್ದಾರೆ. ಇನ್ನೂ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಸರ್ವೆ ನಂಬರ್ ದರ್ಖಾಸ್ತು ಪೋಡಿ ಮಾಡ್ತಕ್ಕಂಥ ಅಗತ್ಯತೆ ಇದೆ. ಅದನ್ನು ಕೂಡ ಆದಷ್ಟು ಜಾಗ್ರತೆ ಎಲ್ಲ ರೆವಿನ್ಯೂ ವತಿಯಿಂದ ಏನೆಲ್ಲ ಕಾರ್ಯಚಟುವಟಿಕೆಗಳಾಗಬೇಕು ಅವನ್ನೆಲ್ಲವನ್ನು ಕೂಡ ನಾನು ಅದು ಮಾಡಿ ಮುಗಿಸ್ತಾರೆ ಅಂತಕ್ಕಂಥ ಮಾತು. ಜೊತೆಯಲ್ಲಿ ಈಗಾಗಲೇ ಸರ್ಕಾರದಲ್ಲಿ ತೀರ್ಮಾನ ಆಗಿದೆ, ಮೊದಲನೇ ಶನಿವಾರ ಮೊದಲನೇ ಶನಿವಾರ ತಾಲೂಕು ಮಟ್ಟದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಭೆ ಕರೆದು ಅಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಮೊದಲನೇ ಶನಿವಾರ ಪ್ರತಿ ತಾಲೂಕಲ್ಲೂ ಕೂಡ ಕಡ್ಡಾಯವಾಗಿ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಪ್ರತಿ ತಾಲೂಕಲ್ಲೂ ಕೂಡ. ಮತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಎಲ್ಲರನ್ನೂ ಒಳಗೊಂಡಂತೆ ಮೂರನೇ ಶನಿವಾರ, ತಿಂಗಳ ಮೂರನೇ ಶನಿವಾರ ಅವರ ಒಂದು ಅಧ್ಯಕ್ಷತೆಯಲ್ಲಿ ಕೂಡ ಜನರ ಕುಂದುಕೊರತೆಗಳನ್ನು ಕೇಳ್ತಕ್ಕಂಥ ಸಭೆಗಳು ಕಡ್ಡಾಯವಾಗಿ ಮಾಡಬೇಕು.
ಆ, ಅದೇ ಅವರು ಜಯದೇವ ಇನ್ಸ್ಟಿಟ್ಯೂಟ್ ಅವ್ರ ಒಂದು ನೇತೃತ್ವದ ತಂಡ ಮಂಗಳವಾರ ಬ- ಬರ್- ಬರ್ತಾರೆ ಸರ್. ಅಲ್ಲಿಗೆ ನಾವು ಅವ್ರ ವರದಿನ ನಾವು ಒಪ್ಪಿಸ್ತೀವಿ ಸರ್ ಇದರಲ್ಲಿ. ಮತ್ತೆ ಇದ್ರ ಜೊತೆಗೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ನ ಅನ್ಕೊಂಡಿದೀವಿ ಸರ್. ಪ್ರತಿಯೊಂದು ಇದನ್ನು ಅವೇ ಪ್ರತಿಯೊಂದು ತಾಲೂಕಲ್ಲಿ ಒಂದು ತಂಡಗಳನ್ನ ಮಾಡಿ ಆ, ಅವ್ರಿಗೆ ಅವೇರ್ನೆಸ್ ಕೊಡುವಂಥದ್ದು, ಜೀವನ ಶೈಲಿ ಮತ್ತು ಆಹಾರ ಶೈಲಿ ಮತ್ತು ಸ್ಟ್ರೆಸ್ ಅದಕ್ಕೆ ಇದು ಮಾಡುವಂಥದ್ದು, ಅದೆಲ್ಲ ಪ್ರತಿ ತಾಲೂಕಿನಲ್ಲೂ ಹಮ್- ಹಮ್ಮಿಕೊಂಡು ಅದನ್ನ ಅವೇರ್ನೆಸ್ ಪ್ರೋಗ್ರಾಮ್ನ ಹೊಳೆನರಸೀಪುರ ಅಂಡ್ ಚನ್ನರಾಯಪಟ್ಟಣ ಅಷ್ಟೇ ಸರ್. ಇನ್ನು ಐದು ರಿಮೈನಿಂಗ್ ಐದು ತಾಲೂಕಿಗೆ ಅದನ್ನು ನಾವು ಅಳವಡಿಸ್ಕೊತೀವಿ. ಪ್ರಸ್ತಾವನೆ ಸಲ್ಲಿಸಿದೀವಿ ಸರ್ ನಾವು ಸರ್.
ಎಲ್ಲಿ ಎಲ್ಲಿದೆ ಅದು?
ಅದು ಆರೋಗ್ಯ ಇಲಾಖೆಗೆ ಕಳಿಸ್ಕೊಟ್ಟಿದ್ದೀವಿ ಸರ್.
ವರದಿ ಆಗಿದೆ ಸರ್. ಆ ಮಾಧ್ಯಮದ ವರದಿಯನ್ನು ನಾವು ಒಮ್ಮೆ ಪರಿಶೀಲಿಸಬೇಕಾಗ್ತದೆ ಸರ್. ಯಾಕಂದರೆ ಇಲ್ಲಿ ಎಲ್ಲ ಸಾವುಗಳ ಬಗ್ಗೆ ವರದಿ ಆಗಿದೆ ಸರ್, ಬಟ್ ಅದರ ಬಗ್ಗೆ ಕಾರಣಗಳು ಏನು ಅನ್ನೋದು ಸಹ ನಮಗೆ ನಿಖರವಾಗಿ ಗೊತ್ತಾಗಿಲ್ಲ ಸರ್. ಜಸ್ಟ್ ಯಾವುದೇ ಒಂದು ಇನ್ಸ್ಟಿಟ್ಯೂಷನಲ್ ಡೆತ್ ಆದರೆ ನಮಗೆ ಗೊತ್ತಾಗುತ್ತೆ ಸರ್. ಬಟ್ ಇದೆಲ್ಲ ಆಗಿರೋದು ವರ್ಕ್ ಪ್ಲೇಸಲ್ಲಿ ಅಥವಾ ಮನೆಯಲ್ಲಿ ಆಗಿರೋದ್ರಿಂದ ಈಚ್ ಕೇಸ್ ವೈಸ್ ಸ್ಟಡಿ ಮಾಡೋಕ್ಕೆ ನಾವೊಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಡಿ ಎಚ್ ಅವರ ಅಧ್ಯಕ್ಷತೆಯಲ್ಲಿ ನೇಮಿಸಿದ್ವಿ ಸರ್. ಈಗ ಅವ್ರಿಗೆ ಒಂದು ವಾರ ಟೈಮ್ ಕೊಟ್ಟಿದ್ದೀವಿ, ಅವರು ಮಂಗಳವಾರ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಂದರೆ ಎಲ್ಲ ಕಾರಣಗಳು, ಆ ವ್ಯಕ್ತಿ ಯಾಕೆ ಮೃತಪಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ಸರ್. ಅದರಲ್ಲೂ ನಮಗೆ ಮುಖ್ಯವಾಗಿ ಕಂಡು ಬಂದಿದ್ದು ಸರ್, ಸರ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಂಗೆ ಸರ್, ಜೀವನ ಶೈಲಿಯಲ್ಲಿ ತುಂಬಾ ವ್ಯತ್ಯಾಸ ಕಂಡು ಬರ್ತಾ ಇದೆ. ಮತ್ತು ಅಡಿಕ್ಷನ್ಸು, ಆಲ್ಕೋಹಾಲಿಸಮ್ ಇರ್ಬೋದು, ಡ್ರಗ್ ಅಬ್ಯೂಸ್ ಇರ್ಬೋದು, ಸ್ಮೋಕಿಂಗ್, ಇಂಥ ಎಲ್ಲ ಅಡಿಕ್ಷನ್ಸಿಂದಲೂ ಯುವಕ ಯುವತಿಯರಲ್ಲಿ ಮತ್ತೆ ಸ್ಟ್ರೆಸ್ ಉಂಟಾಗ್ತಾ ಇದೆ, ಮೆಂಟಲ್ ಹೆಲ್ತ್. ಹಾಗಾಗಿ ಸರ್ ಈ ಎಲ್ಲ ವಿಷಯಗಳಲ್ಲಿ ಒಂದು ನಮ್ಮ ಪ್ರತಿಯೊಂದು ತಾಲೂಕನ್ನು ಸ್ಟೆಮಿಯಲ್ಲಿ ಎಕ್ಸ್ಟೆನ್ಷನ್ ಮಾಡಿ ಸರ್, ನಮ್ಮ ಹೃದಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲಿಕ್ಕೆ, ಚಿಕಿತ್ಸೆ ನೀಡಲಿಕ್ಕೆ ತಯಾರಾಗೋದು ಸರ್. ಮತ್ತು ಪ್ರಿಪರೇಷನ್ ಸರ್, ನಮ್ಮ ಪ್ರಿಪೇರ್ಡ್ನೆಸ್ ಹೇಗೆ.
ಎರಡು ಏಜ್ ಫ್ಯಾಕ್ಟರು ಸರ್. ಅವರು post C A B G ಒಬ್ಬರು ಮುಂಚೆನೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವ್ರಿಗೆ ಆಪ್ರೇಷನ್ ಎಲ್ಲ ಆಗಿತ್ತು ಸರ್ ಟೂ ಇಯರ್ಸ್ ಬ್ಯಾಕ್. ಇನ್ನೊಂದು ಇನ್ನೊಂದು ಸರ್, ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗಿದೆ ಸರ್, ಎರಡು ಎರಡು ವರ್ಷ ಆಗಿತ್ತು, ಮತ್ತೆ ಇದಾಗಿದೆ ಸರ್. ಆ ಥರ ಎರಡು ಕೇಸ್ ಆ ಥರ ಆಗಿದೆ ಸರ್. ಇನ್ನು ಯಂಗ್ಸ್ಟರ್ಸ್ ಮೂರು ಜನ ಏನಿದೆ, ಅದು ಇನ್ನೂ ರಿಪೋರ್ಟ್ ಪೆಂಡಿಂಗ್ ಇದೆ ಸರ್. ಒಂದು ಯಲಹಂಕದಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ.
ಹೃದ್ರೋಗ ತಜ್ಞರು ಡಾಕ್ಟರ್ ಕಿಶೋರ್ ಅವರು ಇರ್ಬೋದು, I C M R I C N I C M R ಕೂಡ ರಿಪೋರ್ಟ್ ಕೂಡ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಜನರೇನು ಆತಂಕ ಬೀಳೋಂಥದ್ದೇನಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನೀವು ಹೇಳ್ದಂಗೆ ಡಿ ಸಿ ಮೇಡಮ್ ಅವರು ತಾವು ಹೇಳ್ದಂಗೆ ಜೀವನ ಶೈಲಿ ಆರ ನಲ್ವತ್ತು ಮೂವತ್ತು ವರ್ಷ ಆದಮೇಲೆ ಆರು ತಿಂಗಳಿಗೊಮ್ಮೆ ಪರೀಕ್ಷೆ ಮಾಡಿಸ್ಕೋಬೇಕು ಅಂತ ಹೃದ್ರೋಗ ತಜ್ಞರು ತಾವು ಹೇಳ್ತಿದ್ದೀರಿ. ಕೆಲವು ಟ್ರೆಡ್ಮಿಲ್ ಮಾಡಿಸ್ಕೋಬೇಕು, ಎಕೋ ಮಾಡಿಸ್ಕೋಬೇಕು, ಇ ಸಿ ಜಿ ಅವೆಲ್ಲ ಕೆಲವು ನೆಗ್ಲೆಕ್ಟ್ ಮಾಡ್ಕೊಂಡು ಕೆಲವು ಸನ್ನಿವೇಶಗಳಾಗಿರ್ತಕ್ಕಂಥದ್ದು ಇರ್ಬೋದು. ಅದೇ ನಮಗೊಂದು ಇದು ಬೇಸರದ ಸಂಗತಿ ಏನಂದ್ರಣ್ಣ, ಹಾಸನ ಜಿಲ್ಲೆ ಹಾಸನ ಜಿಲ್ಲೆ ಅನ್ಕೊಂಡೆ ಇದೊಂಥರ ಬರ್ತಾ ಇರೋದೊಂಥರ ನಮಗೆ ಒಂದು ಬೇರೆ ಕಡೆ ಆಗ್ತಿದೆ.
ಇದಕ್ಕಿಂತ ಜಾಸ್ತಿ ಬೇರೆ ಜಿಲ್ಲೆಯಲ್ಲಿ ಆಗ್ತವೆ.
ಆಮೇಲೆ ಒಂದು ಇನ್ನೊಂದು ಹೇಳ್ತೀನಿ ನಾನು ತಮಗೆ, ಎಲ್ಲೋ ನಾನು ಯಾರ ಹೆಸರು ಹೇಳಲಿಕ್ಕೆ ಹೋಗಲ್ಲ. ಅವ್ರು ಸಾಮಾನ್ಯವಾಗಿ ಐದೂವರೆ ಐದೂವರೆ ಗಂಟೆಗೆ ಸಾಮಾನ್ಯವಾಗಿ ಪೇಷಂಟ್ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗೋಂತಾರಂತೆ ಡಾಕ್ಟ್ರು.
ಕ್ಲಿನಿಕ್ಕಲ್ಲಿ
ಏಳುವರೆಗೆ ಫೋನ್ ಮಾಡಿದ್ರೆ ಇನ್ನೂ ಒಂದು ಹತ್ತು ಜನ ಪೇಷಂಟ್ ಇದ್ದಾರೆ ಅನ್ನೋಂಥ ಒಂದು ಸನ್ನಿವೇಶ ಎದುರಾಗ್ತಿದೆ. ಅದು ಪ್ಯಾನಿಕ್ ಅಲ್ಲ, ಒಂಥರ ಈಗ ಆತಂಕ. ಏಕೆ ನಾವು ನಿಮ್ಮ ಹತ್ರ ವಾಸ್ತವತೆ ಇರ್ತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀವಿ. ಪುನೀತ್ ರಾಜ್ಕುಮಾರ್ ಅವರು ಸಾವಿನ ನಂತರ ನಮ್ಮ ತಾಲೂಕಲ್ಲೆಲ್ಲ ತಾಲೂಕು ಹಾಸ್ಪಿಟ್ಲಲ್ಲಿ ಅದೇನೋ ಇಂಜೆಕ್ಷನ್ ಇದೆಯಲ್ಲ, ಸ್ಟೆಮಿ ಇಂಜೆಕ್ಷನ್ ಕೊಡೋದು.
ಸ್ಟೆಮಿ
ನಮ್ಮಲ್ಲಿ ಯಂಗ್ಸ್ಟರ್ಸ್ಗೆ ಒಂದು ಇಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ಲ, ಅವ್ರಿಗೆ ಇಮಿಡಿಯೇಟಾಗಿ ಇಂಜೆಕ್ಟ್ ಮಾಡಿದ ಮೇಲೆ ಜಯದೇವ್ಗೆ ಹೋಗಿ ಸರ್ವೈವ್ ಆದರು, ಸರ್ವೈವ್ ಆದರು. ಇದು ಅದಕ್ಕೆ ತಮ್ಮಲ್ಲೊಂದು ವಿನಂತಿ ಮಾಡ್ತಕ್ಕಂಥದ್ದು ಏನು ಅಂದರೆ, ಈಗ ಇದೊಂದು ಇರೋದ್ರಿಂದ ಒಂದು ನಮ್ಮ ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಮೆಗಾ ಕ್ಯಾಂಪನ್ನು ಒಂದು ಮಾಡ್ತಕ್ಕಂಥದ್ದಕ್ಕೊಂದು ತಾವು ಅವಕಾಶ ಮಾಡಿಕೊಡ್ಬೇಕು ಅನ್ನೋದೊಂದು. ಇಲ್ಲೇನಾಗಿದೆ, ಕೆಲವರು ಬಿ ಪಿ ಎಲ್ ಕಾರ್ಡ್ ಮೇಲೆ ಪ್ರೈವೇಟಲ್ಲಿ ಸೊ ಉಚಿತ ಚಿಕಿತ್ಸೆ ಸಿಗ್ಬೋದು, ಸಿಗ್ದಲೇ ಇರ್ಬೋದು. ಈ ಜಯದೇವದೊಂದು ನಿಮ್ಮ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇದರಲ್ಲಿ ಒಂದು ಯೂನಿಟನ್ನು ಚೆನ್ನ ಹಾಸನ್ಗೆ ಒಂದು ಅಳವಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಆಗಬೇಕು ಅನ್ನೋದೊಂದು. ನಾನೇನು ಡಾಕ್ಟ್ರಲ್ಲ, ಈ ಹಾರ್ಟ್ ಅಟ್ಯಾಕ್ ಆಗುತ್ತೋ ಇಲ್ವೋ ಅಂತ ಒಂದು ಟೆಸ್ಟ್ ಇದೆಯಲ್ಲ ಡಾಕ್ಟ್ರೆ,
Troponin, troponin, cardiac marker, cholesterol, cholesterol.
ಅದನ್ನು ಜನರಿಗೆ ಒಂದು ಅದನ್ನು ಇಂಟ್ರೊಡ್ಯೂಸ್ ಮಾಡಿದರೆ ಸೊ ಅದನ್ನು ಇನ್ನೂ ಕೂಡ ಆಗುವಂಥವ್ರು ಅವಾಯ್ಡ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಇನ್ನು ನಾನು ಹಿಮ್ಸಲ್ಲಿ ನೀವು ಒಬ್ಬರೇ ಇದ್ದೀರಾ ಅಂತ ತಿಳ್ಕೊಂಡಿದ್ದೀನಿ, ನೀವು ಒಬ್ಬರೇ ಕಾರ್ಡಿಯಾಲಜಿಸ್ಟ್ ಇದ್ದೀರಿ ಅನ್ಕೊಂಡಿದ್ದೀರಿ. ಇಲ್ಲ ಸ್ವಲ್ಪ ಎರಡು ಮೂರು ಜನ ಹೆಚ್ಚು ಇದು ಮಾಡ್ಕೊಂಡು ಸ್ವಲ್ಪ ಅದನ್ನು ತಾವು ಇದ್ರ ಮಾಡಿದರೆ ಹೆಚ್ಚು ಅನುಕೂಲ ಆಗಿ.
ಅದಾಗ್ತದೆ.
ತಾಲೂಕಿನ ಹಿರಿಸಾವೆ ಹೋಬಳಿಯ ಚಿಕ್ಕೋನಹಳ್ಳಿ ಗೇಟ್ ಬಳಿ ಇರುವ ಸಾಯಿ ಸದ್ಗುರು ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ಆಷಾಢ ಮಾಸದಲ್ಲಿ ಆಯೋಜಿಸಲಾಗುವ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಜುಲೈ ಹತ್ತಕ್ಕೆ ಏರ್ಪಡಿಸಲಾಗಿದೆ ಎಂದು ಸಾಯಿ ಸದ್ಗುರು ಆಶ್ರಮದ ಮುಖ್ಯಸ್ಥರಾದ ಗುರುಮೂರ್ತಿ ಗುರೂಜಿ ಹೇಳಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ ಹತ್ತರ ಗುರುವಾರ ಗುರುಪೂರ್ಣಿಮಾ ಪ್ರಯುಕ್ತ ಬೆಳಗ್ಗೆ ಎಂಟು ಗಂಟೆಗೆ ಗಂಗಾ ಪೂಜೆ, ವ್ಯಾಸ ಪೂಜೆ, ನಂದಿ ಧ್ವಜಾರೋಹಣ, ಸದ್ಗುರು ಪೂಜೆ, ಕುಂಭಾಭಿಷೇಕ ಮತ್ತು ಭಜನೆ ಸೇರಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅಂದು ಬೆಳಗ್ಗೆ ಸಂಜೆಯವರೆಗೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ದರ್ಶನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಮಧ್ಯಾಹ್ನ ಪ್ರಸಾದದ ವಿನಿಯೋಗ ವ್ಯವಸ್ಥೆ ಇರುತ್ತದೆ.
ಅದೇ ದಿನ ಸಹಜ ಕ್ರಿಯಾ ಯೋಗ ಪುಸ್ತಕವನ್ನು ಬಿಡುಗಡೆ ಮಾಡಲಾಗುವುದು. ಆಶ್ರಮದಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ ಹಂತದಲ್ಲಿದೆ. ಚಿಕ್ಕೋನಹಳ್ಳಿ, ಹಿರೇಸಾವೆ ಸುತ್ತಮುತ್ತಲಿನ ಜನರ ಆರೋಗ್ಯದ ದೃಷ್ಟಿಯಿಂದ ಮುಂಬರುವ ದಿನಗಳಲ್ಲಿ ಆಶ್ರಮದಲ್ಲಿ ಆಸ್ಪತ್ರೆ ನಿರ್ಮಿಸುವ ಉದ್ದೇಶವನ್ನು ಹೊಂದಲಾಗಿದೆ. ಸಾಯಿ ಆಶ್ರಮದ ನೆರವಿನ ಜೊತೆಗೆ ಸರ್ಕಾರೇತರ ಸಂಸ್ಥೆಗಳು ಮತ್ತು ದಾನಿಗಳ ಸಹಕಾರವನ್ನು ಪಡೆಯಲಾಗುವುದೆಂದು ತಿಳಿಸಿದರು. ಬೆಂಗಳೂರು ನಗರದಲ್ಲಿ ಶಿವಶಕ್ತಿ ಶಿರಡಿ ಸಾಯಿಬಾಬಾ ಮಂದಿರ ಇದೆ. ಅಲ್ಲಿ ಗೋಶಾಲೆಯನ್ನು ಆರಂಭಿಸಲಾಗಿದೆ. ಹೊಳೆನರಸೀಪುರ ತಾಲೂಕು ಉಲಿವಾಲ ಗ್ರಾಮದ ಬಳಿ ಸಾಯಿ ಮಂದಿರವನ್ನು ನಿರ್ಮಿಸಲಾಗುವುದು. ಅರಕಲಗೂಡು ತಾಲೂಕು ರಾಮನಾಥಪುರದಲ್ಲಿ ಸಾಯಿ ಮಂದಿರ ಮಂಟಪದ ಕಾಮಗಾರಿ ಪ್ರಗತಿಯಲ್ಲಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಬಳಿ ಕೆ ಶೆಟ್ಟಿಹಳ್ಳಿಯಲ್ಲಿರುವ ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗಿದೆ. ಚಿತ್ರದುರ್ಗದ ಬಳಿ ಸಾಯಿ ದತ್ತವಾದ ಕಟ್ಟಡ ಕಾಮಗಾರಿ ಶೇಕಡಾ ತೊಂಬತ್ತೈದರಷ್ಟು ಪೂರ್ಣಗೊಂಡಿದೆ. ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಲೋಕಾರ್ಪಣೆಗೆ ದಿನಾಂಕ ನಿಗದಿ ಮಾಡಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಾಯಿ ಸದ್ಗುರು ಆಶ್ರಮದ ಶಿವಾನಂದ್ ಭಾಗವಹಿಸಿದ್ದರು.
ಓಂ ಸಾಯಿರಾಮ್. ಚನ್ನರಾಯಪಟ್ಟಣ ಕಾರ್ಯನಿರತ ಪತ್ರಕರ್ತರಿಗೆ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ಬಾಬಾವರ ಕೃಪಾಶೀರ್ವಾದ ನಿಮ್ಮ ನೀವು ಹಾಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಸಾಯಿಬಾಬಾ ಅವರ ಮೇಲೆ ಸಾಯಿಬಾಬಾ ಅವರನ್ನ ಈ ಪವಿತ್ರ ಗುರುಪೂರ್ಣಿಮೆ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಮತ್ತು ನಿಮಗೆ ಒಳ್ಳೆಯದನ್ನಾಗಲಿ ಅಂತ ಕೇಳ್ತಾ ಪ್ರಾರಂಭಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ತಮ್ಮೆಲ್ಲರ ಸಹಕಾರದಿಂದ ಗುರುಪೂರ್ಣಿಮೆ ಅಂದರೆ ಈ ಆಷಾಢ ಮಾಸದಲ್ಲಿ ಬರುವಂಥ ಒಂದು ಪವಿತ್ರೆ ಪವಿತ್ರ ಗುರುಪೂರ್ಣಿಮೆಯನ್ನು ಹತ್ತನೇ ತಾರೀಕು ಗುರುವಾರ. ಒಂದು ವಿಶೇಷ ಏನು ಅಂತಂದರೆ, ಈ ಆಷಾಢ ಮಾಸದ ಪವಿತ್ರ ಗುರುಪೂರ್ಣಿಮೆ ಗುರುವಾರವೇ ಬಂದಿದೆ. ಇದು ಭಾಳ ವರ್ಷಗಳಿಗೆ ಒಮ್ಮೆ ಬರುವಂಥ ಒಂದು ಪವಿತ್ರ ದಿನವಾಗಿದೆ. ಅದರಿಂದ ಗುರುವಿಗೆ ಒಂದು ನಮಸ್ಕರಿಸುವಂಥ, ಅಂದರೆ ಗುರುವಿಗೆ ಶರಣಾಗತಿಯಾಗುವಂಥ ಒಂದು ಪವಿತ್ರವಾದ ದಿವಸ ಈ ಗುರುಪೂರ್ಣಿಮೆ. ಅದರಿಂದ ಇಡೀ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಎಲ್ಲ ಹೋಬಳಿ ಎಲ್ಲ ಸಾಯಿ ಭಕ್ತರು ಮತ್ತು ಎಲ್ಲ ಸದ್ಭಕ್ತರಿಗೂ ಸಹಿತ ಬಾಬಾ ಅವರ ದರ್ಶನ ಆಗಿ ಗುರುಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಕೇಳುತ್ತಾ ಮತ್ತು ಎಲ್ಲರೂ ಸಹಿತ ಕುಟುಂಬ ಸಮೇತರ ಆಗಿ ಬರಬೇಕಾಗಿ ವಿನಂತಿಸ್ತೇವೆ. ಮತ್ತು ಆ ದಿನ ಇಡೀ ದಿನ ವಿಶೇಷ ಪೂಜಾ ಕಾರ್ಯಕ್ರಮ ಇರುತ್ತೆ. ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಗಂಗಾ ಪೂಜೆ ಇರುತ್ತೆ, ಎಂಟು ಮೂವತ್ತಕ್ಕೆ ವ್ಯಾಸ ಪೂಜೆ ಇರುತ್ತೆ. ನಂತರ ಒಂಬತ್ತು ಗಂಟೆಗೆ ಧ್ವಜಾರೋಹಣ ಮತ್ತು ಸದ್ಗುರು ಪೂಜೆ ಇರುತ್ತೆ. ಆ ನಂತರ ಬಾಬಾ ಅವರಿಗೆ ಹತ್ತು ಗಂಟೆಗೆ ಮಹಾಕುಂಭಾಭಿಷೇಕ ಮತ್ತು ಅಭಿಷೇಕ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನದ ಆರತಿ ಆಗುತ್ತೆ. ಆರತಿ ನಂತರ ವಿಶೇಷ ಭಜನಾ ಕಾರ್ಯಕ್ರಮದೊಂದಿಗೆ ಪೂರ್ಣ ಅನ್ನದಾನ ಇರುತ್ತೆ. ಬಂದ ಭಕ್ತರಿಗೆ ಎಲ್ರಿಗೂ ಸಹಿತ ಅನ್ನದಾನ ವ್ಯವಸ್ಥೆ ಸಹಿತ ಇರುತ್ತೆ. ಮತ್ತು ಸಂಜೆ ಅದೇ ರೀತಿಯಲ್ಲಿ ದರ್ಶನ ಮತ್ತು ಮಹಾಮಂಗಳಾರತಿ, ಇವೆಲ್ಲವೂ ಸಹಿತ ಇರುತ್ತೆ. ಅದರಿಂದ ಬಾಬಾವರ ಆ ದಿನ ಎಲ್ಲ ಈ ತಾಲೂಕಿನ ಜನ ಮತ್ತು ಹಾಸನ ಜಿಲ್ಲೆ ಸಂಪೂರ್ಣ ಎಲ್ಲ ಭಕ್ತರಿಗೂ ಸಹಿತ ಒಳ್ಳೆಯದನ್ನಾಗಲಿ ಅಂತ ಕೇಳ್ಕೊಳ್ತಾ ಈ ಈ ಗುರುಪೌರ್ಣಿಮೆಗೆ ತಮ್ಮನ್ನು ಸಹಿತ ಕುಟುಂಬ ಸಮೇತರಾಗಿ ಬರಬೇಕು ಅಂತ ಕೇಳ್ತಾ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಕಳೆದ ಗುರುವಾರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಶಾಂತಮ್ಮ ಲಕ್ಷ್ಮಣಗೌಡ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಎಚ್ ಎನ್ ರವಿಕುಮಾರ್ ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಶಾಂತಮ್ಮ ಲಕ್ಷ್ಮಣಗೌಡರವರನ್ನು ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅಧ್ಯಕ್ಷ ಸ್ಥಾನದ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಗಳಾದ ಹರೀಶ್ ಘೋಷಿಸಿದರು. ನೂತನ ಅಧ್ಯಕ್ಷೆ ಶಾಂತಮ್ಮ ಲಕ್ಷ್ಮಣಗೌಡ ಮಾತನಾಡಿ, ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಹೆಚ್ಚಿನ ಸಹಕಾರವನ್ನು ಪಡೆದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ರಸ್ತೆ, ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ ತಿಮ್ಮಶೆಟ್ಟಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ, ನಾಗರಿಕ ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್, ಅಕ್ಕನಹಳ್ಳಿ ಕೃಷಿ ಪತ್ತಿನ ಅಧ್ಯಕ್ಷ ಸೋಸಲಕೆರೆ ಮಧು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಅಕ್ಕನಹಳ್ಳಿ ಪುಟ್ಟರಾಜು, ಬಾಣನಕೆರೆ ಉಮೇಶ್, ಸೌಭಾಗ್ಯ ಲೋಕೇಶ್, ಜಸಿಂತಾ ಮೇರಿ, ಜ್ಞಾನ್ ಪ್ರಕಾಶ್, ಗನ್ನಿ ರಾಜ್ಕುಮಾರ್, ಸರೋಜಾ, ಶಶಿಕಲಾ, ಶಂಕರಲಿಂಗ, ನಂಜುಂಡಪ್ಪ, ರಾಜಮ್ಮ, ದಿನೇಶ್, ಕೃಷ್ಣಮೂರ್ತಿ, ಮುಖಂಡರುಗಳಾದ J Mavinahalli M S Suresh, Nerlakere Indrajit, Modalagere Dilip, Inasappa, Prabhuswamy, Dilip, Chaitanya Gowda, Babu, Darshan, J C B Naganna, ಉದ್ಯಮಿ ಮನೋಜ್, ಸಮುದ್ರವಳ್ಳಿ ಪಟೇಲ್, ನಾಟರಾಜ್, ಗಣೇಶ್, ನೇರ್ಲಕೆರೆ ಡೈರಿ ಅಧ್ಯಕ್ಷ ರಾಮೇಗೌಡ, ಚಂದ್ರೇಗೌಡ, ವರುಣ್, ಚೇತನ್, ದ್ವಾರಕೀಶ್, ಪಿಡಿಒ ಸಂದೀಪ್ ರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಸದಸ್ಯರ ಒಂದು ಒಪ್ಪಂದದಂತೆ ಇವತ್ತು ಮೂರ್ ಮೂರನೇದಲ್ಲ ಈಗ ಮೂರನೇ ಬಾರಿ ಅಧ್ಯಕ್ಷರ ಆಯ್ಕೆಯಾಗಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ, ಅಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಹಾಗೂ ಈ ಕ್ಷೇತ್ರದ ಶಾಸಕರಾದ ಸಿ ಎಲ್ ಬಾಲಕೃಷ್ಣ ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ಯಾವ ಥರ ಒಪ್ಪಂದ ಆಗಿತ್ತು ಆ ಥರ ಎಲ್ಲ ಮಾತಂತೆ ನಡ್ಕೊಂಡು ಎಲ್ರಿಗೂ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ಎಲ್ಲ ಸದಸ್ಯರು ಮನವಿ ಮಾಡಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಅಭಿಮಾನಿಗಳಿಗೂ.
ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮಣ ದಂಪತಿಯವರಿಗೆ ನಾವು ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಇದಕ್ಕೆ ಸಹಕಾರ ನೀಡಿದಂಥ ಗ್ರಾಮ ಪಂಚಾಯತ್ ಎಲ್ಲ ಸರ್ವ ಸದಸ್ಯರಿಗೂ ವಿಶೇಷ ಅಭಿನಂದನೆ ಸಲ್ಲಿಸ್ತಾ, ಈ ಒಪ್ಪಂದ ಪ್ರಕಾರ ಶಾಸಕರ ಆದೇಶ ಪ್ರಕಾರ ಶಾಸಕರ ಮಾತನ್ನ ಯಾವಾಗಲೂ ಧಿಕ್ಕರಿಸಿದ ರೀತಿ ಕಂಟ್ರಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಸದಸ್ಯರಿಗೆ ಎಚ್ಚರಿಕೆ ಕೊಡ್ತಾ, ಮತ್ತು ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು ಆ ಟೈಮಿಗೆ ಸರಿಯಾಗಿ ಒಂದು ದಿವ್ಸ ಮುಂಚೆ ರಾಜೀನಾಮೆ ಕೊಟ್ಟು ಈ ಸರ್ಕಲ್ನ ಗೌರವವನ್ನು ಹೆಚ್ಚು ಉಳಿಸಿ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಮಾಡಿ, ಜೊತೆಗೆ ಮುಂದಾಗಿರ್ತ ಅಧ್ಯಕ್ಷರಿಗೂ ಎಲ್ಲರೂ ಸಹಕಾರ ನೀಡಿ, ಮುಂದೆ ಅಧ್ಯಕ್ಷರು ಸಹಕಾರ ಇದೇ ಥರ ನಡ್ಕೊಂಡು ಹೋಗಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಪಂಚಾಯತಿ ಮತ್ತೊಮ್ಮೆ ಜೆ ಡಿ ತಕ್ಕೆಗೆ ತಕ್ಕೊಂಡು ಅವಕಾಶ ಕಲ್ಪಿಸಿ ಬರ್ತಕ್ಕಂಥ ಯಾವುದೇ ಚುನಾವಣೆ ನಮ್ಮ ಪಕ್ಷಕ್ಕೆ ಅಭೂತ ಜಯವನ್ನು ತಂದುಕೊಡ್ತಕ್ಕಂಥ ಈ ಸರ್ಕಲ್ಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ.
ಅಕ್ನಳ್ಳಿ ಗ್ರಾಮ ಪಂಚಾಯತಿಯ ನಮ್ಮೂರಿನ ಸದಸ್ಯರಾದಂಥ ನೂತನವಾಗಿ ಆಯ್ಕೆಯಾದಂಥ ಶಾಂತಮ್ರ ಹಾಗೂ ಲಕ್ಷ್ಮಣ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಈ ಒಂದು ಅವಕಾಶವನ್ನು ನಾನು ಆದಷ್ಟು ಖುಷಿ ಪಡ್ತಾ ಇದ್ದೀನಿ. ಇವತ್ತು ನನಗೆ ಆ್ಯಕ್ಚುಲಿ ಕಳೆದ ಬಾರಿ ತಪ್ಪಿತ್ತು, ಅದ್ರ ಫಲ ಇವತ್ತು ನನಗೆ ಸಿಕ್ಕಿದೆ ಅಂತ ಭಾವಿಸಿದ್ದೇನೆ. ಇದನ್ನ ಪಕ್ಷ ದೃಷ್ಟಿಯಿಂದ ಪಕ್ಷಕ್ಕೆ ದುಡಿಯುವಂಥ ಮನಸ್ಸನ್ನ ತಿಳಿ ಮಾಡ್ಕೊಂಡು ಸಹಕರಿಸ್ಬೇಕು ಅಂತ ಎಲ್ಲರಲ್ಲೂ ಗೌರವ ಬೇಡ್ಕೊಳ್ತಾ ನಾನು ಮಾನ್ಯ ಶಾಸಕರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಗೌರವ ಸಲ್ಲಿಸ್ತೀನಿ.
ಹದಿನೈದು ಜನ ಇವತ್ತ ರಂಗಾಚಾರ್ಯ ಇರ್ಬೇಕಾಯ್ತು. ಇವತ್ತು ಅವರು ಇಲ್ಲ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈಗ ನಮ್ಗೆಲ್ಲ ಇವ್ರು ಹದಿನೈದು ಜನ ಸದಸ್ಯರುಗಳು ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಈ ಸ್ಥಾನಕ್ಕೆ ಕೂರ್ ಕೂರಿಸಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳು. ಶಾಸಕ ಬಾಲಣ್ಣರವರು ಅವ್ರಿಗೆ ಮಾಡಿದ ಮಾತಂತೆ ನಡ್ಕೋಬೇಕು ಸರ್. ಅವತ್ತಿಂದ ಹೇಳಿದ್ದಾರೆ ಅವರು, ಎಲ್ಲ ನಡ್ಕಡಿ ಚೆನ್ನಾಗಿ ಐದು ಜನ ಆಗಿ ಅಂತ ಹೇಳಿದ್ದಾರೆ.
ಕೇಳ್ತಲ್ಲ ಎಲ್ಲ ಹೋತಾಯಿ. ತಡಿ ತಡಿ ತಡಿ.
ಅದ್ರ ತಕ್ಕಂಗೆ ನಡ್ಕೊ.
ಹಾ, ಹಿಂಗೆ ಓಹೋ,
ದಿವಂಗತ ರಂಗಾಚಾರ್ಯನ ಸ್ಮರಣೆ ಮಾಡ್ತಾ, ಯಾಕೆ ಅಂತಂದ್ರೆ ಈ ಒಂದು ಜೆ ಡಿ ಎಸ್ ಪಾರ್ಟಿಯಲ್ಲಿ ಉತ್ತಮವಾಗಿ ನಡವಳಿಕೆ ನಡ್ಕೊಂಡು ಹೋಗ್ತಕ್ಕಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿ.
ನಿಜ ಸುಮ್ಮನೆ ಅಂತ ನನಗೆ ಸುಮ್ಮ ಮಂಜ.
ಇವೆಲ್ಲವಕ್ಕೂ ಕೂಡ ಸಂಪೂರ್ಣವಾದಂಥ ಬಲವನ್ನ ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಣ್ಣವರ ಆಶೀರ್ವಾದ ಸಹಕಾರ ಬಹಳ ಮುಖ್ಯ. ಅದರಂತೆ ತಾವೆಲ್ಲರೂ ಕೂಡ ಸಕ್ರಿಯ ಸದಸ್ಯರು ಕೂಡ ವಿಶೇಷವಾಗಿ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ವ್ಯಾಪ್ತಿಯಲ್ಲಿ ತಾವು ಕಾರ್ಯಚಟುವಟಿಕೆಗಳನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಈ ಸಂದರ್ಭದಲ್ಲಿ ಅಕ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಸರ್ವ ಸದಸ್ಯರು ಕೂಡ ಆಗಮಿಸಿ ಸುದೀರ್ಘವಾಗಿ ಇವತ್ತು ಕಾರ್ಯಚಟುವಟಿಕೆ ನಡೆಸಲಿಕ್ಕೆ, ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ಸಿನ ಮತ್ತು ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನ ರೈತರು ಹೊಂದಲು ಇ-ಪೌತಿ ಖಾತೆ ಆಂದೋಲನ ಸಹಕಾರಿಯಾಗಿದೆ ಎಂದ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಹೇಳಿಕೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲೆಯಲ್ಲಿನ ಈ ಖಾತೆ ಆಂದೋಲನಕ್ಕೆ ಚಾಲನೆ ನೀಡಿದ ರಾಜಣ್ಣನವರು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಶನಿವಾರದಂದು ಜನಸ್ಪಂದನ ನಡೆಸುವಂತೆ ಸೂಚನೆ. ತಾಲೂಕಿನ ಹಿರೇಸಾವೆ ಸಮೀಪವಿರುವ ಚಿಕ್ಕೋನಹಳ್ಳಿ ಗೇಟ್ ಬಳಿಯ ಸದ್ಗುರು ಸಾಯಿ ಮಂದಿರದಲ್ಲಿ ಜುಲೈ ಹತ್ತರಂದು ಗುರುಪೂರ್ಣಿಮೆ ಕಾರ್ಯಕ್ರಮ. ಸಾಯಿಬಾಬಾರಿಗೆ ವಿಶೇಷ ಪೂಜೆ, ಅಲಂಕಾರ, ಸಹಸ್ರಾರು ಭಕ್ತರಿಗೆ ಅನ್ನಸಂತರ್ಪಣೆ ಆಯೋಜನೆ ಎಂದ ಆಶ್ರಮದ ಮುಖ್ಯಸ್ಥರಾದ ಗುರುಮೂರ್ತಿ ಗುರೂಜಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶಾಂತಮ್ಮ ಲಕ್ಷ್ಮಣೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸ್ವಚ್ಛತೆ, ಕುಡಿಯುವ ನೀರಿಗೆ ಆದ್ಯತೆ ಎಂದ ಅಧ್ಯಕ್ಷರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.